ಹಾಯ್ ಎಲ್ರಿಗೂ ನಮಸ್ಕಾರ, welcome back my YouTube channel ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇದು ಹಬ್ಬದ ಹಿಂದಿನ ದಿನ ಹಾಗೂ ಹಬ್ಬದ ದಿನದ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ನಿನ್ನೆ ವೀಡಿಯೋ ಮಾಡೋಣ ಅಂತ ಮಾಡಿದೆ, ಒಂದು ಸ್ವಲ್ಪ ಮಾಡಿದೆ, ಆಮೇಲೆ ಮಾಡೋಕ್ಕಾಗಲಿಲ್ಲ. ಸೊ ಎರಡನ್ನೂ ಸೇರಿ ಕಂಟಿನ್ಯೂಯೇಷನ್ ವ್ಲಾಗ್ ಮಾಡ್ತಿದ್ದೀನಿ. ಇದು ನಿನ್ನೆ ಬ್ರೇಕ್ಫಾಸ್ಟಿಗೆ ಚಿತ್ರಾನ್ನಕ್ಕೆ ಆನಿಯನ್ನ ಕಟ್ ಮಾಡಿಕೊಡ್ತಾ ಇದ್ದೀನಿ. ನಾನು ಆನಿಯನ್ನ ತುಂಬ ಚೆನ್ನಾಗಿ ಕಟ್ ಮಾಡ್ತೀನಿ, ಅದಕ್ಕೆ ನಮ್ಮಮ್ಮ ನನ್ನ ಕೈಲೇ ಕಟ್ ಮಾಡಿಸ್ತಿದ್ದಾರೆ. ಬೆಳಗ್ಗೆ ಎದ್ದಿದ್ದು ಲೇಟು, ಮಗನಿಗೆ ಸ್ಕೂಲಿಗೆ ರಜೆ ಇತ್ತು ಅಂತ ಎದ್ದು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡಿಕೊಟ್ಟೆ. ಈ ಗ್ಯಾಪಲ್ಲಿ ನನ್ನ ಮಗಳು ಮಧ್ಯೆ ಡಿಸ್ಟರ್ಬ್ ಮಾಡ್ತಾ ಇದ್ಲು. ನೆಕ್ಸ್ಟ್ ರೆಡಿ ಆಯಿತು. ನೆಕ್ಸ್ಟ್ ಅದಾದ ತಕ್ಷಣ ಮನೆ ಕ್ಲೀನಿಂಗ್ ಶುರು ಹಚ್ಕೊಂಡಿದ್ವಿ. ವಾಷಿಂಗ್ ಮಷಿನ್ಗೆ ಬೆಡ್ಶೀಟ್ಗಳು ಹಾಕೋಣ ಅಂದ್ಬಿಟ್ಟು ಹೊರಟ್ರೆ ನೋಡಿ ನನ್ನ ಮಗ ಚೇಷ್ಟೆ ಮಾಡ್ತಿದ್ದಾನೆ ನಮ್ಮ ಅಕ್ಕನ ಹೆಗ್ಲ ಮೇಲೆ ಕುತ್ಕೊಂಡು. ಎಷ್ಟು ಹೇಳಿದ್ರು ಇಳಿದೇನೆ, ಅವಳ ಬೆನ್ನ ಮೇಲೆ ಕುತ್ಕೊಂಡು ಮೇಲೆ ಬರ್ತಿದ್ದಾನೆ. ನಾವು ವಾಷಿಂಗ್ ಮಷಿನ್ನ ಮನೆ ಮೇಲೆ ಹಿಂದೆ ಇರೋ ಜಾಗದಲ್ಲಿ ಇಟ್ಕೊಂಡಿದ್ದೀವಿ. ಸೊ ಅಲ್ಲಿಗೆ ಬಂದ್ವಿ. ನನ್ನ ಮಗನಿಗೆ ವಾಷಿಂಗ್ ಮಷಿನಿಗೆ ಬಟ್ಟೆ ಹಾಕೋದಂತಂದರೆ ತುಂಬ ಖುಷಿ. ಇವಾಗ ರಜಾ ಬೇರೆ, ಹೇಳೋದು ಮಾತು ಕೇಳಲ್ಲ. ಇಬ್ಬರು ಸೇರಿ ವಾಷಿಂಗ್ ಮಷಿನ್ಗೆ ಬಟ್ಟೆಗಳು ತುಂಬಿ ಸರ್ಫ್ ಎಕ್ಸೆಲ್ ಹಾಕಿ ಸ್ವಿಚ್ ಆನ್ ಮಾಡಿದ್ವಿ. ಅವನಿಗೆ ಹಾಕೋದು ಮತ್ತು ಎತ್ಕೊಡೋದು ಅಂದರೆ ಖುಷಿ. ನಮ್ಮ ವಾಷಿಂಗ್ ಮಷಿನ್ ಬಂದು LG washing machine ತುಂಬ ಚೆನ್ನಾಗಿದೆ. ಆಲ್ರೆಡಿ ತೊಗೊಂಡು 3 ಇಯರ್ಸ್ ಆಗ್ತಾ ಬಂತು. ಇಲ್ಲಿ ಬಟ್ಟೆ ಹಾಕಿದ್ದೆ. ನೆಕ್ಸ್ಟ್ ಬೇರೆ ಕಡೆ ಕ್ಲೀನಿಂಗ್ ಮಾಡೋಕ್ಕೆ ಅಂತಂದ್ಬಿಟ್ಟು ಹೋದೆ. ಅದನ್ನು ನಾನು ಹಾಕ್ತೀನಿ ಅಂತ ಕೇಳ್ತಿದ್ದಾನೆ ನನ್ನ ಮಗ. ನಾನು ಮನೇಲಿ ಕೆಲಸಗಳು ಮಾಡ್ತಿರ್ತೀನಿ ಅವಾಗವಾಗ. ಕೆಲವೊಬ್ಬರು ನಂಬೋದೇ ಇಲ್ಲ ನಾನು ಕೆಲಸ ಮಾಡ್ತೀನಂದರೆ, ಬರೀ ರೀಲ್ಸ್ ಮಾಡ್ಕೊಂಡು ನಿಂತಿರ್ತಾಳೆ ಅನ್ಕೋತಾರೆ. ಸೊ ಎಲ್ಲ ಸೆಟ್ ಮಾಡಿ ನಿನ್ನೆ ಒಣಗಾಕಿರೋ ಬಟ್ಟೆಗಳನ್ನ ಎತ್ಕೊಂಡು ಅವನ್ನ ಮಡಿಸಿ ಅದಾದ ಜಾಗಕ್ಕೆ ಎಲ್ಲ ಸೇರಿಸಿ ಆಯಿತು. ಈ ನಡುವೆ ಟ್ರಿಪ್ಪಿಗೆ ಅಂತ ಸ್ವಲ್ಪ ಒಂದಷ್ಟು ಬಟ್ಟೆಗಳನ್ನ ಸೈಡ್ಗೆ ಇಟ್ಕೊಂಡು ಆಯಿತು. ಈ ಗ್ಯಾಪಲ್ಲಿ ನನ್ನ ಮಗಳು ಮನೆ ಕ್ಲೀನಿಂಗ್ಗೆ ಹೆಲ್ಪ್ ಬೇರೆ ಮಾಡಿಕೊಡ್ತಿದ್ದಾಳೆ ಕಸ ಗುಡ್ಸೋಕ್ಕೆ. ಮಾಡುವಂಥ ಟೈಮ್ಗೆ ಅದೇನಂತಾಳೋ ಏನೋ, ಹೋಗಮ್ಮ ನನ್ನ ಕೈಲಿ ಆಗಲ್ಲ ಅಂತಾಳೋ ಏನೋ. ಇವಾಗ ನೋಡಿ ಪುಟ್ಟಾಣಿ ಕಂದ ಬಲ್ಲು ಇಟ್ಕೊಂಡು ಗುಡಿಸ್ತಿದೆ, ನೋಡೋಕ್ಕೊಂಥರ ಖುಷಿ. ನೆಕ್ಸ್ಟ್ ನೆನ್ನೆ ರಂಗೋಲಿ ಬಿಟ್ಬಿಟ್ಟೆ ನಾಳೆ ಹಬ್ಬಕ್ಕೆ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಹಬ್ಬ ನಿಮ್ಮ ಲೈಫಲ್ಲಿ ಬರೀ ಸಿಹಿಯನ್ನೇ ತರಲಿ ಅಂತ ಕೇಳ್ತೀನಿ. ನನ್ನ ಮಗ ಬೆಳಗ್ಗೆ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ಅವನೇ ಮಾಡ್ತಿದ್ದಾನೆ ಇವತ್ತು ದೇವಸ್ಥಾನಕ್ಕೆ ಹೋಗೋಕ್ಕೆ. ಒಂದೊಂದು ದಿನ ಭಾರಿ ಒಳ್ಳೆ ಮೂಡಲ್ಲಿರ್ತಾನೆ. ನೆಕ್ಸ್ಟು ಬೆಳಗ್ಗೆ ಬ್ರೇಕ್ಫಾಸ್ಟು, ಹಬ್ಬದ ಊಟಕ್ಕೆ ಎಲ್ಲ ತಯಾರಿ ಮಾಡ್ಕೊತಿದ್ದಾರೆ ನಮ್ಮಮ್ಮ. ಇದಾದಮೇಲೆ ಚೂರು ಕೆಲಸ ಇತ್ತಂತ ನಾನು ಬಸ್ ಸ್ಟ್ಯಾಂಡ್ ಹತ್ರ ಹೋಗಿದ್ದೆ. ಮಧ್ಯಾಹ್ನ ಹಬ್ಬದ ಊಟ ಆಲೂಗೆಡ್ಡೆ ಪಲ್ಯ, ತರಕಾರಿ ಸಾಂಬಾರು, ಕಾಳು ಒಬ್ಬಿಟ್ಟಿನ ಹೂರಣ, ಆಮೇಲೆ ಟೊಮೆಟೊ ಬಾತ್, ಜೊತೆಗೆ ಕೇಸರಿ ಬಾತ್. ಇದು ಇವತ್ತಿನ ಮೆನು. ನಮ್ಮ ಎತ್ತುಗಳು ಇವತ್ತು ಗಂಜಿ ಕುಡಿಯೋಕ್ಕೆ ಇಬ್ಬರು ಜೊತೆಯಾಗಿ ಬಂದ್ಬಿಟ್ಟಿದ್ರು. ಒಬ್ರನ್ನ ಕಟ್ಟಾಕಿದ್ರು, ಒಬ್ಬರು ರೋಡಲ್ಲಿ ಯಾರ ಸಪೋರ್ಟು ಇಲ್ಲದೆ ಆರಾಮಾಗಿ ಸೈಡಲ್ಲಿ ನಿಂತಿದ್ರು. ನೆಕ್ಸ್ಟ್ ನಾನು ಸ್ನಾನ ಮಾಡಿ ರೆಡಿ ಆದೆ. ಎಲ್ಲೂ ಹೋಗಲ್ಲ, ಆದರೂ ಸುಮ್ಮನೆ ಹಬ್ಬ ಅಂತ ಒಂದು 10 to 15 minutes ಹೊಸ ಬಟ್ಟೆ ಹಾಕ್ಕೊಂಡಿದ್ದೆ. ಇಲ್ಲಿ ನೋಡಿ, ನನ್ನ ಮಗಳು ಸಿಕ್ಕಿದ್ದೆಲ್ಲನೂ ಕೈಗೆ ಇಟ್ಕೊಂಡು ಬಿಡ್ತಾಳೆ ಗ್ಯಾಪಲ್ಲೇ. ಇವಳು ಚೇಷ್ಟೆ ನೋಡ್ತಾ ನೆಕ್ಸ್ಟ್ ದೇವ್ರಿಗೆ ಕೈ ಮುಗಿದು, ಪೂಜೆ ಎಲ್ಲ ಆಲ್ರೆಡಿ ಆಗಿತ್ತು, ದೇವ್ರಿಗೆ ಕೈ ಮುಗಿದು ಊಟಕ್ಕೆ ಅಂತ ಕೂತೀನಿ. ಹಬ್ಬದ ಊಟ ಫಾರ್ ಎ ಫಸ್ಟ್ ಟೈಮ್ ಇಷ್ಟೆಲ್ಲ ಹಬ್ಬದ ಊಟ ನಾನು ಒಟ್ಟಿಗೆ ತಿಂತಿರೋದು. ಬರೀ ಸೈಡ್ಸ್ ತಿಂದ್ಬಿಟ್ಟೆ ಮಧ್ಯಾಹ್ನ ಊಟ ಮಾಡ್ತಿರ್ತಿರ್ಲಿಲ್ಲ, ಇವತ್ತು ಊಟ ಮಾಡ್ತಿದ್ದೀನಿ. ಬನ್ನಿ ಊಟ ಮಾಡಿ ಬನ್ನಿ. ನೆಕ್ಸ್ಟ್ ಎಲ್ಲ ಹಾಗೆ ಮ್ಯಾಚ್ ನೋಡ್ತಾ ಕೂತಿದ್ವಿ. ಇನ್ನು ಇಲ್ಲಿ ನನ್ನ ಮಗನೂ ನನ್ನ ಮಗಳು ಆಟ ಆಡ್ತಿದ್ರು. ನೋಡಿ ಹೆಂಗೆಲ್ಲ ಆಡ್ತಿದ್ದಾನೆ, ಪಲ್ಟಿ ಹೊಡಿತಿದ್ದಾನೆ. ನೆಕ್ಸ್ಟ್ ನಮ್ಮ ಹಳೆ ಮನೆ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ನನ್ನ ಮಗನಿಗೆಲ್ಲ ಆಟ ಆಡೋದು ಇಷ್ಟ, ಹಿಂಸೆ ಕೊಡ್ತಾನೆ ಇದ್ದ ಎಷ್ಟೊತ್ತಿಗೆ ಹೋಗೋಣ ಅಂತ. ಸೊ ಎಲ್ಲ ಅಲ್ಲಿ ಹೊರಟ್ವಿ. ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಿದ್ದು ಬರೋಣ, ಬಂದು ಪಾಪನ ಮಲಗಿಸಿದ್ರೆ ಆಯಿತು ಅಂತ. ಅಂತೂ ಇಂತೂ ನಮ್ಮ ಅಜ್ಜಿ ಮನೆ ಹತ್ರ ಬಂದ್ವಿ. ನನ್ನ ಮಗ ಆಲ್ರೆಡಿ ಬಂದಿದ್ದ ಜೋಶಿಗೆ ನಮ್ಮ ಅಜ್ಜಿ ಹತ್ರ ಓಡೋದ. ಅಜ್ಜಿ ಅನ್ನಲ್ಲ, ನಮ್ಮ ಅವ್ವ ಅಂತೀವಿ. ಅಲ್ಲಿಗೆ ಬಂದ್ವಿ. ಇಲ್ಲಿ ನನ್ನ ಮಗಳು ಯಾವುದೋ ಕಾರ್ಡ್ ಬೇಕೇ ಬೇಕು ಅಂತ ಅಳ್ತಿದ್ಲು. ಪುಟ್ಟಿ ತಿಂಡಿ ನೋಡಿ ತಿಂತಿದ್ದಾಳೆ ನಮ್ಮಮ್ಮನ ಕೈಯಿಂದ ಕಿತ್ಕೊಂಡು. ಖುಷಿ ಅವಳಿಗೇನೋ ಒಂದು ಸಿಕ್ಬಿಟ್ಟಿದೆ ಅಂತ. ನನ್ನ ಮಗ ಲಾಲಿಪಾಪ್ ಇಸ್ಕೊಳ್ತಾ ಇದ್ದ. ನನ್ನ ಮಗಳು ಅವಳಿಗೂ ಬೇಕು ಅಂತ ಹಠ ಮಾಡ್ತಾಯಿದ್ಲು. ಹೀಗೆ ತಿರ್ಗಾಡ್ಕೊಂಡು ಹಿಂದೆ ಒಂದು ವಿಸಿಟ್ ಕೊಡೋಣ ಅಂತ ಕೊಟ್ಟಿಗೆಗೆ ಹೋದ್ವಿ. ಎಲ್ಲರೂ ರೆಸ್ಟ್ ಮಾಡ್ತಾಯಿದ್ರು. ಫಸ್ಟ್ ಇರೋರಿಬ್ಬರು ಸುಮ್ಮನೆ ನೋಡ್ತಿದ್ರು, ಮೂರನೇವ್ರಂತೂ ನಾನು ಹೋದಾಗೆಲ್ಲ ಕೊಂಬಲ್ಲಿ ತಲೆ ಆಡಿಸೇ ಆಡಿಸ್ತಾರೆ. ಇದು ನಮ್ಮ ಮನೆ ಹತ್ರ ಇರೋ ರಸ್ಸು. ನನ್ನ ಮಗಳನ್ನ ಒಂದು ಕಡೆ ಕೂರ್ಸೋಕೆ ಆಯ್ತಿರ್ಲಿಲ್ಲ ಅಂದ್ಬಿಟ್ಟು ಕರ್ಕೊಂಡು ರೂಮಿಗೆ ಬಂದೆ ಆಟ ಆಡಲಿ ಅಂತ. ಅದಕ್ಕೆ ನನ್ನ ಮಗನೂ ಜಾಯ್ನ್ ಆದ. ಇಬ್ಬರೂ ಒಂದು ಕಡೆ ಹಿಡ್ದು ಕೂರ್ಸೋದು ನನಗಂತೂ ಸಾಕಾಯಿತು. ಒಟ್ಟು ಚೇಷ್ಟೆ ಅವಳು, ಏನೇನೆಲ್ಲ ಸರ್ಕಸ್ ಮಾಡ್ತಾಳೆ ಚೋಟು.
ನಾನು ಗಂಜಿ ಕಾಯಿಸೋಕ್ಕೆ ಎಲ್ಲನೂ ಪ್ರಿಪೇರ್ ಮಾಡಿ ಎಲ್ಲರೂ ಊಟ ಮಾಡಿ ಅವ್ರವ್ರ ಕೆಲಸದಲ್ಲಿ ಅವ್ರವ್ರು ಬ್ಯುಸಿಯಾಗಿದ್ದರು. ಆಲ್ಮೋಸ್ಟ್ ತುಂಬ ದಿನ ಆದಮೇಲೆ ನನ್ನ ತಂಗಿ ಕೂಡ ಮನೆಗೆ ಬಂದಿದ್ಲು. So I am happy. ಇದಾಗಿತ್ತು ಇವತ್ತಿನ ವ್ಲಾಗ್. ಬಾಯ್ ಬಾಯ್.